ಇಂದು ಫೆಬ್ರವರಿ ನಾಲ್ಕು ವಿಶ್ವ ಕ್ಯಾನ್ಸರ್ ದಿನ. ಹೀಗಾಗಿ ಕಿದ್ವಾಯ್ ಸಂಸ್ಥೆ ಬೆಂಗಳೂರಿನಲ್ಲಿ ದಾಖಲಾದಂತಹ ಮತ್ತು ಮಹಿಳೆಯರಲ್ಲಿ ಸ್ತನ, ಗರ್ಭಕಂಠ, ಅಂಡಾಶಯ ಕ್ಯಾನ್ಸರ್ ಪ್ರಧಾನವಾಗಿ ಕಂಡು ಬರ್ತಿದ್ದು, ಇನ್ನು ನಗರದಲ್ಲಿ ವರ್ಷದಿಂದ ವರ್ಷಕ್ಕೆ ಪುರುಷ ಮತ್ತು ಮಹಿಳೆಯರಲ್ಲಿ ಕ್ರಮವಾಗಿ ಆರು ಸಾವಿರದ ಎಂಟುನೂರ ಎಂಬತ್ತು ಮತ್ತು ಎಂಟು ಸಾವಿರದ ಏಳ್ನೂರ ಇಪ್ಪತ್ಮೂರು ಕ್ಯಾನ್ಸರ್ ಪ್ರಕರಣಗಳು ದಾಖಲಾಗಿವೆ. ಶ್ವಾಸಕೋಶ ಕ್ಯಾನ್ಸರ್ ಒಂಬತ್ತು ಪಾಯಿಂಟ್ ಏಳು ಪರ್ಸೆಂಟ್, ಪ್ರಾಸ್ಟೇಟ್ ಕ್ಯಾನ್ಸರ್ ಆರು ಪಾಯಿಂಟ್ ಒಂಬತ್ತು ಪರ್ಸೆಂಟ್, ಸ್ತನ ಕ್ಯಾನ್ಸರ್ ಅನ್ನ ನೋಡೋದಾದ್ರೆ ಮೂವತ್ತೊಂದು ಪಾಯಿಂಟ್ ಐದು ಪರ್ಸೆಂಟ್. ಇನ್ನು ಬೆಂಗಳೂರಿನಲ್ಲಿ ಜನಸಂಖ್ಯೆ ಆಧಾರಿತ ಕ್ಯಾನ್ಸರ್ ನೋಂದಣಿ ಅಂದ್ರೆ ಪಿಬಿಸಿಆರ್. ಇನ್ನು ಕಿದ್ವಾಯ್ ಸಂಸ್ಥೆಯಲ್ಲಿನ ಅಸ್ಥಿ ಮಜ್ಜೆ ಕಸಿ ಘಟಕವು ಬಿಎಂಟಿ ರಾಜ್ಯದಲ್ಲಿ ಏಕೈಕ ಸರ್ಕಾರಿ ಘಟಕವಾಗಿದ್ದು, ಈವರೆಗೂ ನೂರ ಐದು ಮಂದಿಗೆ ಅಸ್ಥಿ ಮಜ್ಜೆ ಕಸಿ ಚಿಕಿತ್ಸೆ ಯಶಸ್ವಿಯಾಗಿ ನೀಡಲಾಗಿದೆ. ರಾಜ್ಯದಲ್ಲೇ ಈ ಕಿದ್ವಾಯ್ ಸಂಸ್ಥೆಯಲ್ಲಿ ಈ ರೀತಿಯ ಒಂದು ಚಿಕಿತ್ಸೆ ನೀಡಿರೋದು ನಿಜಕ್ಕೂ ಕೂಡ ಒಂದು ಹೆಗ್ಗಳಿಕೆ ಅಂತಾನೆ ಹೇಳ್ಬಹುದು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸಮಗ್ರ ನ್ಯೂಸ್, ನಾನು ರಚನಾ ನಂಜುಂಡ. ಇಂದು ಫೆಬ್ರವರಿ ನಾಲ್ಕು ವಿಶ್ವ ಕ್ಯಾನ್ಸರ್ ದಿನ. ಹೀಗಾಗಿ ಕಿದ್ವಾಯ್ ಸಂಸ್ಥೆ ಬೆಂಗಳೂರಿನಲ್ಲಿ ದಾಖಲಾದಂತಹ ಕ್ಯಾನ್ಸರ್ ಪ್ರಕರಣಗಳ ಒಂದು ವಿವರವನ್ನ ನೀಡಿದೆ. ಹೌದು, ಬೆಂಗಳೂರಿನಲ್ಲಿರುವ ಪುರುಷರಲ್ಲಿ ಶ್ವಾಸಕೋಶ, ಹೊಟ್ಟೆ, ಪ್ರಾಸ್ಟೇಟ್ ಮತ್ತು ಅನ್ನನಾಳದ ಕ್ಯಾನ್ಸರ್ ಮತ್ತು ಮಹಿಳೆಯರಲ್ಲಿ ಸ್ತನ, ಗರ್ಭಕಂಠ, ಅಂಡಾಶಯ ಕ್ಯಾನ್ಸರ್ ಪ್ರಧಾನವಾಗಿ ಕಂಡು ಬರ್ತಿದ್ದು, ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹದಿನೈದು ಸಾವಿರಕ್ಕೂ ಅಧಿಕ ಕ್ಯಾನ್ಸರ್ ಪತ್ತೆಯಾಗಿರುವುದಾಗಿ ಕಿದ್ವಾಯ್ ಸ್ಮಾರಕ ಗಂಥಿ ಸಂಸ್ಥೆ ತಿಳಿದಿದೆ ತಿಳಿಸಿದೆ. ಇನ್ನು ಇದು one of the famous hospital cancer ಟ್ರೀಟ್ಮೆಂಟ್ಗೆ. ಇನ್ನು ನಗರದಲ್ಲಿ ವರ್ಷದಿಂದ ವರ್ಷಕ್ಕೆ ಪುರುಷ ಮತ್ತು ಮಹಿಳೆಯರಲ್ಲಿ ಕ್ರಮವಾಗಿ ಆರು ಸಾವಿರದ ಎಂಟುನೂರ ಎಂಬತ್ತು ಮತ್ತು ಎಂಟು ಸಾವಿರದ ಏಳ್ನೂರ ಇಪ್ಪತ್ಮೂರು ಕ್ಯಾನ್ಸರ್ ಪ್ರಕರಣಗಳು ದಾಖಲಾಗಿವೆ. ಇನ್ನು ಯಾವ ಯಾವ ಕ್ಯಾನ್ಸರ್ ಎಷ್ಟೆಷ್ಟು ದಾಖಲಾಗಿದೆ ಅಂತ ನೋಡೋದಾದ್ರೆ, ಶ್ವಾಸಕೋಶ ಕ್ಯಾನ್ಸರ್ ಒಂಬತ್ತು ಪಾಯಿಂಟ್ ಏಳು ಪರ್ಸೆಂಟ್, ಪ್ರಾಸ್ಟೇಟ್ ಕ್ಯಾನ್ಸರ್ ಆರು ಪಾಯಿಂಟ್ ಒಂಬತ್ತು ಪರ್ಸೆಂಟ್. ಈ ಒಂದು ಕ್ಯಾನ್ಸರ್ಗಳು ಕಂಡುಬರೋದು ಮುಖ್ಯವಾಗಿ ಪುರುಷರಲ್ಲಿ. ಹಾಗೂ ಇನ್ನು ಸ್ತನ ಕ್ಯಾನ್ಸರ್ ಅನ್ನ ನೋಡೋದಾದ್ರೆ ಮೂವತ್ತೊಂದು ಪಾಯಿಂಟ್ ಐದು ಪರ್ಸೆಂಟ್, ಗರ್ಭಕಂಠ ಕ್ಯಾನ್ಸರ್ ಒಂಬತ್ತು ಪಾಯಿಂಟ್ ಒಂದು ಪರ್ಸೆಂಟ್, ಅಂಡಾಶಯ ಆರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಮತ್ತು ಬಾಯಿಯ ಕ್ಯಾನ್ಸರ್ ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟ್. ಇದು ಹೆಚ್ಚಾಗಿ ಕಂಡುಬರೋದು ಮಹಿಳೆಯರಲ್ಲಿ. ಇನ್ನು ಆರಂಭಿಕ ಹಂತದಲ್ಲಿ ರೋಗ ನಿರ್ಣಯ ಮತ್ತು ಸೂಕ್ತ ಚಿಕಿತ್ಸೆ ನೀಡಿದಲ್ಲಿ ಅರವತ್ತಿಂದ ಎಪ್ಪತ್ತರಷ್ಟು ಕ್ಯಾನ್ಸರ್ ಗುಣಪಡಿಸಬಹುದು. ಅಂದ್ರೆ ಇನಿಷಿಯಲ್ ಸ್ಟೇಜಸ್ ಆಫ್ ಕ್ಯಾನ್ಸರ್, ಅಂದ್ರೆ ಮೊದಲನೇ ಸ್ಟೇಜ್ ಅಲ್ಲಿ ಏನಾದ್ರೂ ಕ್ಯಾನ್ಸರ್ ಇದೆ ಅನ್ನೋದು ಕಂಡು ಬಂದ್ರೆ ಅದನ್ನ ಗುಣಮುಖ ಮಾಡೋದು ಸುಲಭ ಆಗತ್ತೆ. ಅದೇ ನೀವು ನಾಲ್ಕೇ ಸ್ಟೇಜಲ್ಲಿ ಏನಾದ್ರೂ ನೀವು ಕ್ಯಾನ್ಸರ್ ಇದೆ ಅಂತ ತಿಳ್ಕೊಂಡ್ರೆ ಅದು ಬಹಳಷ್ಟು ಕಷ್ಟವಾದಂತಹ ಸ್ಥಿತಿ ಆಗತ್ತೆ. ಯಾಕಂದ್ರೆ ನಾಲ್ಕನೇ ಸ್ಟೇಜಲ್ಲಿ ಕ್ಯಾನ್ಸರ್ನ ಕ್ಯೂರ್ ಮಾಡೋದಕ್ಕೆ ಆಗಲ್ಲ, ಇನ್ನೇನಿದ್ರು ಅವ್ರಿಗೆ ಸಾವೇ ದಾರಿ ಅನ್ನೋ ತರ ಆಗ್ಬಿಡುತ್ತೆ. ಹೀಗಾಗಿ ಮೊದಲನೇ ಸ್ಟೇಜಲ್ಲೇ ಆದಷ್ಟು ಕ್ಯಾನ್ಸರ್ ಅನ್ನ ಡಿಟೆಕ್ಟ್ ಮಾಡ್ಕೊಂಡ್ರೆ ಅದನ್ನ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಅಷ್ಟು ಕ್ಯಾನ್ಸರ್ ಅನ್ನ ಗುಣಪಡಿಸಬಹುದು ಅಂತ ಹೇಳಿ ಕಿದ್ವಾಯ್ ಸಂಸ್ಥೆ ತಿಳಿಸಿದೆ. ಇನ್ನು ಬೆಂಗಳೂರಿನಲ್ಲಿ ಜನಸಂಖ್ಯೆ ಆಧಾರಿತ ಕ್ಯಾನ್ಸರ್ ನೋಂದಣಿ ಅಂದ್ರೆ ಪಿಬಿಸಿಆರ್ ವ್ಯವಸ್ಥೆಯ ಮೂಲಕ ರಾಜ್ಯದಲ್ಲಿ ವಾರ್ಷಿಕವಾಗಿ ಸರಾಸರಿ ಶೇಕಡ ಒಂದರಷ್ಟು ಪುರುಷರು ಹಾಗೂ ಮಹಿಳೆಯರಲ್ಲಿ ಕ್ಯಾನ್ಸರ್ ಪ್ರಕರಣಗಳು ಹೆಚ್ಚಳ ಆಗ್ತಾ ಇರೋದು ಗಮನಕ್ಕೆ ಬಂದಿದೆ.
ಇನ್ನು ಕ್ಯಾನ್ಸರ್ ಗುಣಲಕ್ಷಣಗಳು ಏನು ಅಂತ ನೋಡೋದಾದ್ರೆ, ಹಠಾತ್ ದೇಹದ ತೂಕ ಕಡಿಮೆ ಆಗೋದು, ಅಂದ್ರೆ ಇದ್ದಕ್ಕಿದ್ದಂತೆ ದೇಹದ ತೂಕ ಕಡಿಮೆ ಆಗೋದು, ಹಾಗೂ ಸ್ತನದಲ್ಲಿ ನೋವು, ಗಡ್ಡೆಗಳು ಕಂಡು ಬರೋದು ಸ್ತನ ಕ್ಯಾನ್ಸರ್ ಇರಬಹುದು. ಇನ್ನು ಹೊಟ್ಟೆ ಹುಬ್ಬುರ, ವಿಪರೀತ ರಕ್ತಸ್ರಾವ ಆದಲ್ಲಿ ಅದು ಗರ್ಭಕೋಶದ ಕ್ಯಾನ್ಸರ್ ಇರಬಹುದು. ಚರ್ಮದ ತುರಿಕೆ ಹಾಗೂ ಗುಳ್ಳೆ, ಮೈಯಲ್ಲಿ ಊತ, ಸಂಧಿ ನೋವು, ಧ್ವನಿಯಲ್ಲಿ ಬದಲಾವಣೆ ಇವೆಲ್ಲವೂ ಕೂಡ ಕ್ಯಾನ್ಸರ್ ಗುಣಲಕ್ಷಣಗಳಾಗಿರಬಹುದು. ಈ ರೀತಿಯ ಏನಾದ್ರೂ ಗುಣಲಕ್ಷಣಗಳು ನಿಮ್ಮಲ್ಲಿ ಕಂಡು ಬಂದ್ರೆ ದಯವಿಟ್ಟು ಅದನ್ನ ಕಡೆಗಣಿಸಬೇಡಿ. ಒಂದು ಸಲ ಹೋಗಿ ಟೆಸ್ಟ್ ಅನ್ನ ಮಾಡಿಸಿ. ಇದೇನಾದ್ರೂ ಫಸ್ಟ್ ಸ್ಟೇಜ್ ಆಫ್ ಕ್ಯಾನ್ಸರ್ ಇದ್ರೆ ಅದನ್ನ ಗುಣಮುಖ ಮಾಡಬಹುದು. ಇನ್ನು ಕ್ಯಾನ್ಸರಿನ ಕಾರಣಗಳು ಏನು ಅಂತ ನೋಡೋದಾದ್ರೆ, ಪ್ರಮುಖವಾಗಿ ಧೂಮಪಾನ, ತಂಬಾಕು ಹಾಗೂ ಮದ್ಯಪಾನ ಸೇವನೆ ಮುಂತಾದ ದುಶ್ಚಟಗಳು ಮತ್ತು ಅನುವಂಶೀಯತೆ ಅಂದ್ರೆ ಹೆರಿಡೇಟರಿ ಕೂಡ ಕ್ಯಾನ್ಸರ್ಗೆ ಕಾರಣಗಳಾಗಿರಬಹುದು. ಇನ್ನು ಕಿದ್ವಾಯ್ ಸಂಸ್ಥೆಯಲ್ಲಿನ ಅಸ್ಥಿ ಮಜ್ಜೆ ಕಸಿ ಘಟಕವು ಬಿಎಂಟಿ ರಾಜ್ಯದಲ್ಲಿ ಏಕೈಕ ಸರ್ಕಾರಿ ಘಟಕವಾಗಿದ್ದು, ಜನವರಿಯಲ್ಲಿ ಮೂರು ಆಟೋಲೋಗಸ್ ಅಸ್ಥಿ ಮಜ್ಜೆ ಕಸಿ ಚಿಕಿತ್ಸೆ ನೀಡಿರುವುದು ರಾಜ್ಯದಲ್ಲಿ ಮೊದಲಾಗಿದೆ. ಈವರೆಗೂ ನೂರ ಐದು ಮಂದಿಗೆ ಅಸ್ಥಿ ಮಜ್ಜೆ ಕಸಿ ಚಿಕಿತ್ಸೆ ಯಶಸ್ವಿಯಾಗಿ ನೀಡಲಾಗಿದೆ. ಇನ್ನು ಪ್ರಾಸ್ಟೇಟ್ ಕ್ಯಾನ್ಸರ್ಗೆ ಅಯೋಡಿನ್ ನೂರ ಇಪ್ಪತ್ತೈದು ಬ್ರಾಕಿ ಥೆರಪಿ ಚಿಕಿತ್ಸೆ ನೀಡುತ್ತಿದ್ದು, ದೇಶಕ್ಕೆ ಇದು ಮಾದರಿಯಾಗಿದೆ. ರಾಜ್ಯದಲ್ಲೇ ಈ ಕಿದ್ವಾಯ್ ಸಂಸ್ಥೆಯಲ್ಲಿ ಈ ರೀತಿಯ ಒಂದು ಚಿಕಿತ್ಸೆ ನೀಡಿರೋದು ನಿಜಕ್ಕೂ ಕೂಡ ಒಂದು ಹೆಗ್ಗಳಿಕೆ ಅಂತಾನೆ ಹೇಳ್ಬಹುದು. ಇನ್ನು ಈ ಒಂದು ಕಿದ್ವಾಯ್ ಸಂಸ್ಥೆಯು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಸದೀಯ ಸ್ಥಾಯಿ ಸಮಿತಿಗೆ ಬಾಲ್ಯದ ಕ್ಯಾನ್ಸರ್ ಸಮಗ್ರ ನಿರ್ವಹಣಾ ನೀತಿಗಾಗಿ ವಿವರವಾದ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದು, ರಾಷ್ಟ್ರೀಯ ಬಾಲ್ಯದ ಕ್ಯಾನ್ಸರ್ ಯೋಜನೆ ಪರಿಗಣನೆಯಲ್ಲಿದೆ. ಇನ್ನು ಈ ಕ್ಯಾನ್ಸರ್ ಬರಬಾರ್ದು ಅಂತ ಹೇಳಿ ಜಾಗೃತಿಯನ್ನ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಕ್ಯಾನ್ಸರ್ಗೆ ಕಾರಣವಾಗುವ ಜೀವನ ಶೈಲಿಯ ಅಂಶಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಗುತ್ತದೆ. ಅಂದ್ರೆ ಯಾವ ರೀತಿಯ ಲೈಫ್ ಸ್ಟೈಲ್ ಅನ್ನ ನಾವು ಆಯ್ಕೆ ಮಾಡ್ಕೊಂಡ್ರೆ ನಮ್ಗೆ ಕ್ಯಾನ್ಸರ್ ಹತ್ರ ಆಗುತ್ತೆ ಅಂತ, ಯಾವ ರೀತಿಯಾದ ಲೈಫ್ ಸ್ಟೈಲ್ ಅನ್ನ ನಾವು ಕ್ಯಾನ್ಸರ್ ಇಂದ ದೂರ ಇರಬೇಕು ಅಂತ ಹೇಳಿ ಆಯ್ಕೆ ಮಾಡ್ಕೋಬೇಕು ಅಂತ ಜಾಗೃತಿಯನ್ನ ಮೂಡಿಸುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಸಂಚಾರಿ ಕ್ಯಾನ್ಸರ್ ತಪಾಸಣಾ ಬಸ್, ಅಂದ್ರೆ ಬಸ್ಗಳ ಮುಖಾಂತರ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಹೇಳಿ ತಪಾಸಣೆ ಮಾಡೋದನ್ನ ಕೂಡ ಇವರು ಮಾಡ್ತಾ ಇದ್ದಾರೆ. ಮ್ಯಾಮೋಗ್ರಫಿಯನ್ನ ಒಳಗೊಂಡಿದೆ ಈ ಒಂದು ಬಸ್. ಈ ಬಸ್ನಲ್ಲಿ digital X-ray, C T scan, auto analyser ಮತ್ತಿತರ ಸಲಕರಣೆಗಳಿವೆ. ಈ ರೀತಿಯಾಗಿ ಜನಗಳಿಗೆ ಉಪಯೋಗ ಆಗಲಿ ಅಂತ ಹೇಳಿ ಕಿದ್ವಾಯ್ ಸಂಸ್ಥೆಯವರು ಕ್ಯಾನ್ಸರ್ ಅನ್ನ ತಡೆಗಟ್ಟೋದಕ್ಕೆ ಈ ರೀತಿಯ ಒಂದು ಯೋಜನೆಗಳನ್ನ ಮಾಡಿದ್ದಾರೆ ಅಂತಾನೆ ಹೇಳಬಹುದು. ನಿಮ್ಮಲ್ಲಿ ಏನಾದ್ರೂ ಕ್ಯಾನ್ಸರ್ ಗುಣಲಕ್ಷಣಗಳು ಇದ್ದಲ್ಲಿ ದಯವಿಟ್ಟು ಹೋಗಿ ಅದನ್ನ ಟೆಸ್ಟ್ ಮಾಡಿಸಿ. ಯಾಕಂದ್ರೆ ಫಸ್ಟ್ ಸ್ಟೇಜ್ ಅಲ್ಲಿ ಕ್ಯಾನ್ಸರ್ ಅನ್ನ ಗುಣಮುಖ ಮಾಡಬಹುದು, ಅದೇ ಲಾಸ್ಟ್ ಸ್ಟೇಜಿಗೆ ಬಂದ್ರೆ ಅದು ತುಂಬಾ ಕಷ್ಟವಾದಂತಹ ಕೆಲಸ ಅಂತ ಹೇಳ್ತಾ ಇದಾಗಿತ್ತು ಸಮಗ್ರ ನ್ಯೂಸ್ ವಿಶೇಷ. ನೋಡ್ತಾ ಇರಿ ಸಮಗ್ರ ನ್ಯೂಸ್, ಇದು ಭರವಸೆ, ನಂಬಿಕೆ, ಸ್ಪಷ್ಟತೆ.